ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆಯಿಂದ ಶರದ್ ನವರಾತ್ರಿ ಆರಂಭ ಆಗ್ತಿದೆ. ಹಾಗಾಗಿ ಮೊದಲನೇ ದಿನ ಹೇಗೆ ಘಟಸ್ಥಾಪನೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಕಳಶ ಸ್ಥಾಪನೆ ಆಗಿರ್ಬೋದು, ಅಖಂಡ ದೀಪ ಆಗಿರ್ಬೋದು, ಹಾಗೆ ಬನ್ನಿ ವೃಕ್ಷದ ಪೂಜೆ ಆಗಿರ್ಬೋದು, ಎಲ್ಲದರ ಬಗ್ಗೆ ನಾನು ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ದಯವಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಮಾಹಿತಿಯನ್ನು ನೋಡ್ಬೋದು. ಹಾಗೆ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ. ಇನ್ನು ನಾಳೆ ಮೊದಲನೇ ಒಂದು ನವದುರ್ಗೆಯರ ರೂಪವಾದಂತಹ ಮೊದಲನೇ ಅವತಾರ ಶೈಲಪುತ್ರಿ ದೇವಿ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ ಯಾವ ಬಣ್ಣವನ್ನು ನಾವು ಧಾರಣೆಯನ್ನು ಮಾಡಬೇಕು, ಹಾಗೆ ಶೈಲಪುತ್ರಿಗೆ ಯಾವ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು, ಯಾವ ಗ್ರಹ ಅಧಿಪತಿ ಗ್ರಹ ಆಗಿದೆ, ಹಾಗೆ ಶೈಲಪುತ್ರಿಯ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಏನೆಲ್ಲ ಲಾಭ ಇದೆ, ಜೊತೆಗೆ ಶೈಲಪುತ್ರಿಯ ಕವಚವನ್ನು ಹೇಗೆ ಪಠಣೆಯನ್ನು ಮಾಡಬೇಕು, ಹಾಗೆ ಶೈಲಪುತ್ರಿಗೆ ಇರುವಂತಹ ಶ್ಲೋಕ ಯಾವುದು, ಎಲ್ಲದರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾಳೆ ಅಕ್ಟೋಬರ್ 3ನೇ ತಾರೀಕು ಗುರುವಾರ ನವರಾತ್ರಿಯ ಮೊದಲನೇ ದಿನ, ಅಂದರೆ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪ್ರತಿಪದಾ ತಿಥಿಯೆಂದು ನವದುರ್ಗೆಯ ರೂಪವಾದಂತಹ ಮೊದಲನೇ ಅವತಾರವಾದಂತಹ ಶೈಲಪುತ್ರಿಯನ್ನು ಆದಿಶಕ್ತಿ ಎಂದು ಪೂಜಿಸಲಾಗುತ್ತೆ. ಆಕೆಯು ಗೂಳಿಯ ಮೇಲೆ ಸವಾರಿ ಮಾಡುತ್ತಿದ್ದ ಕಾರಣ ವೃಷಾರೂಢ ಅಂತ ಕೂಡ ಕರೆಯಲಾಗುತ್ತೆ. ಶೈಲಪುತ್ರಿಯು ಮನೋಕಾರಕನಾದಂತಹ ಚಂದ್ರನನ್ನು ತನ್ನ ಮಸ್ತಿಷ್ಕದ ಮೇಲೆ ಧರಿಸಿದ್ದಾಳೆ. ತಮೋಗುಣದ ಸಂಕೇತವಾದಂತಹ ತ್ರಿಶೂಲವನ್ನು ತನ್ನ ಬಲಗೈಯಲ್ಲಿ ಧಾರಣೆಯನ್ನು ಮಾಡಿದ್ದಾಳೆ. ಶ್ವೇತವಸ್ತ್ರಧಾರಿಯಾಗಿರುವಂತಹ ದೇವಿಯನ್ನು ಶೈಲಪುತ್ರಿ ರೂಪದಲ್ಲಿ ಪೂಜಿಸಲಾಗುತ್ತೆ. ಇನ್ನು ಶೈಲಪುತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ನೋಡಿದ್ರೆ, ಚಂದ್ರನ ದುಷ್ಪರಿಣಾಮಗಳನ್ನು ನಿವಾರಿಸುತ್ತೆ. ಹೌದು, ಜಾತಕದಲ್ಲಿ ಚಂದ್ರ ಏನಾದರೂ ಕೆಟ್ಟಿದ್ರೆ ಅಥವಾ ಚಂದ್ರ ದುಸ್ಥಾನದಲ್ಲಿದ್ದರೆ, ಚಂದ್ರನಿಂದ ಏನಾದರೂ ನಾವು ಕೆಟ್ಟ ಪರಿಣಾಮಗಳನ್ನು ಎದುರಿಸಿದರೆ ಶೈಲಪುತ್ರಿಯ ಆರಾಧನೆಯನ್ನು ಮಾಡೋದ್ರಿಂದ ಬಹಳಷ್ಟು ಲಾಭಗಳಿದೆ ಅಂತ ಹೇಳಲಾಗುತ್ತೆ. ಹಾಗೆ ಶಾಂತಿ, ಸಾಮರಸ್ಯ ಮತ್ತು ಸಂತೋಷವನ್ನು ಕೂಡ ನೀಡುತ್ತೆ. ಯಾರಿಗೆ ಆರೋಗ್ಯದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಹಾಗೆ ನಕಾರಾತ್ಮಕ ಶಕ್ತಿ ದೂರ ಆಗಬೇಕು ಅಂತ ಅನ್ನೋರು ಶೈಲಪುತ್ರಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಇನ್ನು ವಿವಾಹಿತ ದಂಪತಿಗಳ ನಡುವೆ ಪ್ರೀತಿಯ ಬಂಧ ಬಲಪಡಿಸೋಕ್ಕೆ ಈ ಶೈಲಪುತ್ರಿಯ ಆರಾಧನೆ ಬಹಳಷ್ಟು ಒಂದು ಪ್ರಯೋಜನವನ್ನು ಕೂಡ ನೀಡುತ್ತೆ. ಹಾಗೆ ಮನಸ್ಸಿನಲ್ಲಿ ಬಹಳಷ್ಟು ಚಿಂತೆಗಳಿದೆ, ಹಾಗೆ ಮನಸ್ಸಿನಲ್ಲಿ ನೋವಿದೆ ಅಂತ ಅನ್ನೋರಿಗೆ ಚಂದ್ರ ಕೆಟ್ಟಿರ್ತಾನೆ ಅಂತಲೇ ಅರ್ಥ. ಹಾಗಾಗಿ ಯಾರಿಗೆ ಬಹಳ ಡಿಪ್ರೆಷನ್ ಆಗಿರ್ಬೋದು ಅಥವಾ ಆಂಗ್ಸೈಟಿ ಆಗಿರ್ಬೋದು, ಬಹಳ ಕೋಪ ಇರುತ್ತೆ, ಒಂದು ಮನಸ್ಸಿಗೆ ನೆಮ್ಮದಿ ಇರಲ್ಲ, ಬಹಳಷ್ಟು ಚಿಂತೆ ಕಾಡ್ತಾ ಇರುತ್ತೆ, ಯಾವಾಗಲೂ ಕೂಡ ಅಳುವಂತಹ ಒಂದು ಸಮಸ್ಯೆಗಳಿರುತ್ತೆ. ಇಂಥವರು ಈ ಶೈಲಪುತ್ರಿಯ ಆರಾಧನೆಯನ್ನು ಮಾಡೋದ್ರಿಂದ ಮನಸ್ಸು ಕೂಡ ಬಲಗೊಳ್ಳುತ್ತೆ, ಹಾಗೆ ಬುದ್ಧಿಯ ಮೇಲೂ ಕೂಡ ಇದು ಒಳ್ಳೆಯ ಒಂದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ನೀವು ನಾಳೆ ತಪ್ಪದೆ ಶೈಲಪುತ್ರಿಯ ಆರಾಧನೆಯನ್ನು ಮಾಡಿ. ಇನ್ನು ಯಾವ ವಸ್ತ್ರವನ್ನು ಧಾರಣೆಯನ್ನು ಮಾಡಬೇಕು ಅಂತಂದರೆ, ನಾಳೆ ಮೊದಲನೇ ದಿನ ಗುರುವಾರ ಆಗಿರೋದ್ರಿಂದ ಗುರುವಿಗೆ ಕಾರಕವಾದಂತಹ ಬಣ್ಣ ಹಳದಿ ಬಣ್ಣವನ್ನು ನೀವು ಧಾರಣೆಯನ್ನು ಮಾಡಬಹುದು. ಹಾಗೆ ದೇವಿಗೆ ಯಾವ ಹೂವನ್ನು ಸಮರ್ಪಣೆಯನ್ನು ಮಾಡಬೇಕು ಅಂದರೆ, ಸಾಧ್ಯ ಆದಷ್ಟು ಮಲ್ಲಿಗೆ ಹೂವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಿ. ಹಾಗೆ ಬಿಳಿ ಬಣ್ಣದ ಯಾವುದೇ ಹೂಗಳಿದ್ರೂ ಕೂಡ ದೇವಿಗೆ ಬಹಳ ಪ್ರಿಯ. ಹಾಗಾಗಿ ಬಿಳಿ ಬಣ್ಣದ ಹೂಗಳನ್ನು ಅರ್ಪಿಸಿ. ಇನ್ನು ಯಾವ ನೈವೇದ್ಯವನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂದರೆ, ದೇವಿಯು ಚಂದ್ರನಿಗೆ ಒಂದು ಅಧಿದೇವತೆ ಅಂತಲೇ ಹೇಳ್ಬೋದು. ಹಾಗೆ ವೃಷಭಾರೂಢೆಯಾದಂತಹ ದೇವಿಗೆ ಹಸುವಿನ ಹಾಲಿನಿಂದ ಮಾಡಿದಂತಹ ಯಾವುದೇ ಒಂದು ಸಿಹಿ ನೈವೇದ್ಯಗಳನ್ನು ನೀವು ಸಮರ್ಪಣೆಯನ್ನು ಮಾಡಬಹುದು. ಇನ್ನು ಯಾರು ಒಂದು ಕಲಶವನ್ನು ಸ್ಥಾಪನೆಯನ್ನು ಮಾಡಿಲ್ಲ, ನಾವು ಬರೀ ಹಾಗೆ ಅಥವಾ ಶಿವ ಪಾರ್ವತಿ ಫೋಟೋ ಇರ್ಬೋದು ಅಥವಾ ಅನ್ನಪೂರ್ಣೇಶ್ವರಿ ಫೋಟೋ ಇರ್ಬೋದು, ಅಂದರೆ ದೇವಿಯ ಸ್ವರೂಪವಿರುವಂತಹ ಯಾವುದೇ ಒಂದು ಫೋಟೋಗಳಿಗೆ ನಾವು ಪೂಜೆಯನ್ನು ಮಾಡ್ಕೊಳ್ತಿದ್ದೀವಿ ಅಂತ ಅನ್ನೋರು ಕೂಡ ಈಗ ನಾನು ಹೇಳುವಂತಹ ರೀತಿಯಲ್ಲಿ ಪ್ರತಿ ನವರಾತ್ರಿಯ ದಿನಕ್ಕೆ ಅನುಗುಣವಾಗಿ ನಾನು ಹೇಗೆ ಒಂದು ದೇವಿಯ ವ್ರತಕಥೆ ಹೇಳ್ಬೋದು ಅಥವಾ ದೇವಿಗೆ ಇರುವಂಥ ಶ್ಲೋಕ ಆಗಿರ್ಬೋದು ಅಥವಾ ದೇವಿಯ ಕವಚವನ್ನು ನೀವು ಪಠಣೆಯನ್ನು ಮಾಡಬಹುದಾಗಿದೆ. ಹಾಗೆ ಕಲಶವನ್ನು ಇಟ್ಟವರಿಗೂ ಕೂಡ ಇದು ಸ್ವಲ್ಪ ಗೊಂದಲ ಇರುತ್ತೆ. ಯಾಕಂದರೆ ನಾವು ದುರ್ಗಾದೇವಿ ಸ್ವರೂಪವಾಗಿ ನಾವು 9 ದಿನಗಳ ಕಾಲ ಪೂಜೆಯನ್ನು ಮಾಡ್ತಿದ್ದೀವಿ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀವಿ. ಆದರೆ ಪ್ರತಿದಿನ ಒಂದೊಂದು ದೇವಿಯ ಹೆಸರನ್ನು ಹೇಳ್ಕೊಂಡು ಹೇಗೆ ಪೂಜೆಯನ್ನು ಮಾಡ್ಬೋದು ಅಂತ ನೋಡಿದ್ರೆ, ನೀವು ಮೊದಲನೇ ದಿನ ಇದೇ ಪ್ರಕಾರವಾಗಿ ಸಂಕಲ್ಪವೆಲ್ಲ ಮಾಡ್ಕೊಂಡ ನಂತರ ಸ್ವಲ್ಪ ಕೈಯಲ್ಲಿ ಅಕ್ಷತೆಯನ್ನು ತೆಗೆದುಕೊಂಡು ಅಥ ನವದುರ್ಗಾ ಸ್ವರೂಪಿಣಿ ಶ್ರೀ ಶೈಲಪುತ್ರಿ ಪಂಚೋಪಚಾರ ಪೂಜನಾಂಚ ಕರಿಷ್ಯೆ ಅಂತಾದರೂ ಹೇಳ್ಕೊಳ್ಬೋದು. ಅಥವಾ ಶ್ರೀ ಶೈಲಪುತ್ರಿ ನಾಮ ಪೂಜನಾಂಚ ಕರಿಷ್ಯೆ ಅಂತ ಕೂಡ ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಮೊದಲನೇದಾಗಿ ಸ್ವಲ್ಪ ಕೈಯಲ್ಲಿ ಅಕ್ಷತೆಯನ್ನು ತೆಗೆದುಕೊಂಡು ದೇವಿಗೆ ಓಂ ಶ್ರೀ ಶೈಲಪುತ್ರಿಯೈ ನಮಃ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ಅದರ ನಂತರ ಶೈಲಪುತ್ರಿ ಕವಚವನ್ನಾದರೂ ಹೇಳ್ಕೊಳ್ಬೋದು ಅಥವಾ ಶೈಲಪುತ್ರಿಯ ಯಾವುದೇ ಶ್ಲೋಕಗಳನ್ನು ಹೇಳ್ಕೊಳ್ಬಹುದು ಅಥವಾ ಬೀಜ ಮಂತ್ರಗಳನ್ನು ಪಠಣೆಯನ್ನು ಮಾಡಬಹುದು. ಹಾಗೆ ತಪ್ಪದೆ ಪ್ರತಿದಿನವೂ ಕೂಡ ನಾನೀಗ ಶೈಲಪುತ್ರಿಗೆ ಹೇಳುವಂತಹ ಅಷ್ಟೋತ್ತರವನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗಾಗಿ ನೀವು ದುರ್ಗಾಷ್ಟೋತ್ತರವನ್ನೇ 9 ದಿನಗಳು ಹೇಳೋದಕ್ಕಿಂತ ಪ್ರತಿದಿನಕ್ಕೆ ಅನುಗುಣವಾಗಿ ಶೈಲಪುತ್ರಿಗೆ ಇರುವಂತಹ ಅಷ್ಟೋತ್ತರವನ್ನು ಕೂಡ ಹೇಳಿಕೊಂಡು ಮಾಡಿದ್ರೆ ಇನ್ನೂ ಬಹಳಷ್ಟು ಲಾಭವನ್ನು ನೀವು ಪಡೆದುಕೊಳ್ಬೋದು. ಹಾಗಾಗಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೈಲಪುತ್ರಿಯ ಅಷ್ಟೋತ್ತರ ಇದೆ, ಆ ಒಂದು ಅಷ್ಟೋತ್ತರವನ್ನು ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ.
ಮೊದಲನೇದಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತಶೇಖರಂ ವೃಷಾರೂಢಂ ಶೂಲಾಧರಂ ಶೈಲಪುತ್ರಿಂ ಯಶಸ್ವಿನೀಂ ಅಂತ ಹೇಳಿ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಶೈಲಪುತ್ರಿಯನ್ನು ನಾನು ಒಂದು ಪೂಜೆಯನ್ನು ಮಾಡ್ತಿದ್ದೀನಿ, ನಿನ್ನನ್ನು ಒಂದು ಸ್ಮರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಮೊದಲು ಅಕ್ಷತೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಯಾ ದೇವಿ ಸರ್ವಭೂತೇಷು ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಶೈಲಪುತ್ರಿಯ ನಾಮಸ್ತುತಿಯನ್ನು ಮಾಡಬೇಕು. ಹಾಗೆ ಈಗ ಹೇಳುವಂತಹ ಸ್ತೋತ್ರ ಆಗಿರಬಹುದು, ಇದೆಲ್ಲವನ್ನು ಕೂಡ ನೀವು ಅಂದರೆ ಮೊದಲು ದೇವಿಗೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನ ಸಮರ್ಪಣೆಯನ್ನು ಮಾಡಿ ಅಷ್ಟೋತ್ತರವನ್ನು ಹೇಳಿದ ನಂತರ ನೀವು ಈ ಸ್ತೋತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ. ಸ್ತೋತ್ರ ಹೀಗಿದೆ. ಪ್ರಥಮಾ ದುರ್ಗಾ ತ್ವಂ ಹಿ ಭವಸಾಗರ ತಾರಿಣಿಂ ಧನ ಐಶ್ವರ್ಯದಾಯಿನಿ ಶೈಲಪುತ್ರಿ ಪ್ರಣಮಾಮ್ಯಹಂ. ತ್ರಿಲೋಜನನಿ ತ್ವಂ ಹಿ ಪರಮಾನಂದ ಪ್ರದೀಯಮಾನ್ ಸೌಭಾಗ್ಯಾರೋಗ್ಯದಾಯಿನಿ ಶೈಲಪುತ್ರಿ ಪ್ರಣಮಾಮ್ಯಹಂ. ಚರಾಚರೇಶ್ವರಿ ತ್ವಂ ಹಿ ಮಹಾಮೋಹ ವಿನಾಶಿನಿಂ ಮುಕ್ತಿಭುಕ್ತಿದಾಯಿನಿಂ ಶೈಲಪುತ್ರಿ ಪ್ರಣಮಾಮ್ಯಹಂ. ಈ ಸ್ತೋತ್ರವನ್ನು 9 ಬಾರಿ ಪಠಣೆಯನ್ನು ಮಾಡಿಕೊಳ್ಬೇಕು. ಇದು ಶೈಲಪುತ್ರಿಯ ಸ್ತೋತ್ರ ಆಗಿದೆ. ನಂತರ ಶೈಲಪುತ್ರಿ ಕವಚವನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಶೈಲಪುತ್ರಿ ಕವಚವನ್ನು ಹೇಳ್ಕೊಳ್ಳೋರು ಅದಕ್ಕೂ ಕೂಡ ಅಷ್ಟೇ, ನೀವು ಯಾವುದೇ ಸ್ತೋತ್ರ ಮಂತ್ರ ಏನೇ ಆದರೂ ಕೂಡ ನೀವು ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡೇ ನೀವು ಹೇಳ್ಕೊಳ್ಬೇಕಾಗುತ್ತೆ. ಶ್ರೀ ಶೈಲಪುತ್ರಿ ಕವಚ ಸ್ತೋತ್ರ. ಓಂಕಾರ ಮೇ ಶಿರಾಪಾತು ಮೂಲಾಧಾರ ನಿವಾಸಿನಿ ಹಿಮಕರ ಪಾತು ಲಲಾಟೆ ಬೀಜರೂಪ ಮಹೇಶ್ವರಿ ಶ್ರೀಮಕಾರ ಪಾತು ವದನೆ ಲಾವಣ್ಯ ಮಾಹೇಶ್ವರಿ ಹೂಂಕಾರ ಪಾತು ಹೃದಯಂ ತಾರಿಣಿ ಶಕ್ತಿ ಸ್ವಘೃತ ಘಟ್ಕರ ಪಾತು ಸರ್ವಾಂಗೆ ಸರ್ವಸಿದ್ಧಿ ಫಲಪ್ರದ. ಓಂ ಶ್ರೀ ಶೈಲಪುತ್ರಿಯೈ ನಮಃ. ಈ ರೀತಿಯಲ್ಲಿ ನೀವು ಕವಚವನ್ನು ಹೇಳ್ಕೊಳ್ಬೇಕು. ಹಾಗಿದ್ರೆ ಶೈಲಪುತ್ರಿಗೆ ಪ್ರಾರ್ಥನಾ ಹೇಗೆ ಮಾಡ್ಕೊಳ್ಬೇಕು ಮತ್ತು ಯಾವ ನಾಮದಿಂದ ಸ್ತುತಿಯನ್ನು ಮಾಡಬೇಕು, ಜೊತೆಗೆ ಯಾವ ಸ್ತೋತ್ರವನ್ನು ಪಾರಣೆಯನ್ನು ಮಾಡಬೇಕು, ಜೊತೆಗೆ ಶೈಲಪುತ್ರಿಯ ಕವಚವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ನಾಲ್ಕರಲ್ಲಿ ನೀವು ಯಾವುದು ಬೇಕಿದ್ದರೂ ಹೇಳ್ಕೊಳ್ಬೋದು. ಹಾಗೆ ಸರಳವಾಗಿ ಬೀಜ ಮಂತ್ರವನ್ನೇ ಹೇಳ್ಕೊತೀನಿ ಅಂದರೆ ಓಂ ಶ್ರೀ ಶೈಲಪುತ್ರಿಯೈ ನಮಃ ಈ ರೀತಿಯಲ್ಲೂ ಕೂಡ ನೀವು ಬೀಜ ಮಂತ್ರವನ್ನು ನೀವು ಸರಳವಾಗಿ ಪಠಣೆಯನ್ನು ಮಾಡ್ಕೊಳ್ಬೋದು. ಇದನ್ನು ನೀವು 108 ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಇನ್ನು ಕಡೆಯದಾಗಿ ನೀವು ಅವತ್ತಿನ ದಿನ ಶೈಲಪುತ್ರಿಯ ವ್ರತಕಥೆಯನ್ನು ಕೇಳಬೇಕಾಗತ್ತೆ.
ಪ್ರಜಾಪತಿ ಬ್ರಹ್ಮನ ಮಗನಾದಂತಹ ದಕ್ಷ ತನ್ನ 27 ಪುತ್ರಿಯರನ್ನು ಚಂದ್ರನಿಗೆ ಮದುವೆ ಮಾಡಿಕೊಟ್ಟಿದ್ದ. ಉಳಿದವರಲ್ಲಿ ಒಬ್ಬಳಾದಂತಹ ದಾಕ್ಷಾಯಿಣಿ ಶಿವನನ್ನು ವರಿಸಿದಳು. ದಕ್ಷ ಮಹಾರಾಜನಿಗೆ ಶಿವನನ್ನು ಕಂಡರೆ ಆಗುತ್ತಿರಲಿಲ್ಲ. ಸ್ಮಶಾನದಲ್ಲಿ ವಾಸ ಮಾಡುವಂತಹ, ಕುತ್ತಿಗೆಯಲ್ಲಿ ನಾಗರಹಾವನ್ನು ಸುತ್ತಿಕೊಂಡಿರುವಂತಹ ಶಿವನಿಗಿಂತ ಚೆಲುವೆಯಾಗಿರುವ ತನ್ನ ಮಗಳಿಗೆ ಉತ್ತಮ ವರ ಸಿಗುತ್ತಿದ್ದ ಎಂದು ಹೇಳಿಕೊಳ್ತಿದ್ದ. ಶಿವನ ವಿಚಾರದಲ್ಲಿ ಯಾವಾಗಲೂ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದ್ದ. ದಕ್ಷ ಒಂದು ದೊಡ್ಡ ಯಜ್ಞವನ್ನು ಆಯೋಜಿಸಿದ್ದ. ಈ ಯಜ್ಞಕ್ಕೆ ಆಗಮಿಸುವಂತೆ ಎಲ್ಲ ಮಕ್ಕಳಿಗೆ, ಬಂಧು ಮಿತ್ರರಿಗೆ ಆಹ್ವಾನವನ್ನು ನೀಡಿದ್ದ. ಆ ಸಮಾರಂಭಕ್ಕೆ ದಕ್ಷ ಪ್ರವೇಶಿಸುತ್ತಿದ್ದಂತೆ ಬ್ರಹ್ಮ ಮತ್ತು ಶಿವ ಬಿಟ್ಟು ಉಳಿದವರೆಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನು ಸೂಚಿಸಿದರು. ಆಗ ದಕ್ಷನು, ಶಿವ ದೇವರೇ ಆಗಿರಬಹುದು, ಆದರೆ ಅವನಿಗೆ ನಾನು ಮಾವ, ಸಂಬಂಧದಲ್ಲಿ ನಾನು ಆತನಿಗಿಂತ ದೊಡ್ಡವ. ಶಿವ ಎದ್ದು ನಿಂತು ನನಗೆ ಗೌರವ ನೀಡಬಹುದಿತ್ತು. ಈ ರೀತಿ ಅಗೌರವ ಸಲ್ಲಿಸಿದ್ದು ಸರಿಯಲ್ಲ ಎಂದು ಮನಸ್ಸಿನಲ್ಲೇ ಶಿವನ ಮೇಲೆ ಉರಿದು ಬಿದ್ದ. ನಂತರ ಇದಕ್ಕೆ ಪ್ರತೀಕಾರವಾಗಬೇಕಂತೆ ದಕ್ಷನು ಶಿವನಿಗೆ ಅವಮಾನ ಮಾಡಬೇಕೆಂದು ಇನ್ನೊಂದು ಯಜ್ಞವನ್ನು ಆಯೋಜಿಸಿದ. ಆದರೆ ಮಗಳು ದಾಕ್ಷಾಯಿಣಿ ಹಾಗೂ ಅಳಿಯ ಶಿವನಿಗೆ ಆಹ್ವಾನವನ್ನು ನೀಡದೆ ಉಳಿದ ಎಲ್ಲ ದೇವತೆಗಳಿಗೂ ಕೂಡ ಆಹ್ವಾನವನ್ನು ನೀಡಿದ್ದ. ಜೊತೆಗೆ ಅವನ ಎಲ್ಲ ಮಕ್ಕಳಿಗೂ ಕೂಡ ಆಹ್ವಾನವನ್ನು ನೀಡಿದ್ದ. ತಂದೆಯು ಯಾಗವನ್ನು ಆಯೋಜಿಸಿರುವುದನ್ನು ತಿಳಿದಂತಹ ದಾಕ್ಷಾಯಿಣಿ ಶಿವನೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣವೇ ಎಂದು ಕೇಳ್ತಾಳೆ. ಅದಕ್ಕೆ ಶಿವನು ಯಾವುದೇ ಶುಭ ಸಮಾರಂಭಕ್ಕೆ ಆಹ್ವಾನ ಇಲ್ಲದೆ ಹೋಗಬಾರದು, ಅದು ತವರು ಮನೆಯಾದರೂ ಸಹ ಹೋಗಬಾರದು ಅಂತ ಹೇಳ್ತಾನೆ. ಇದಕ್ಕೆ ದಾಕ್ಷಾಯಿಣಿಯು ಕೆಲಸದ ಒತ್ತಡದಲ್ಲಿ ಯಾವುದೋ ಅನಿವಾರ್ಯ ಕಾರಣದಿಂದಾಗಿ ತಂದೆಗೆ ಮರೆತು ಹೋಗಿರಬಹುದು ಎಂದು ಹೇಳ್ತಾಳೆ. ಶಿವನು ನಿರಾಕರಣೆ ಮಾಡಿದರೂ ಕೂಡ ಅವಳು ಆ ಯಾಗದಲ್ಲಿ ಪಾಲ್ಗೊಳ್ಳೋಕೆ ನಿರ್ಧರಿಸ್ತಾಳೆ. ಯಜ್ಞದಲ್ಲಿ ಪಾಲ್ಗೊಳ್ಳಲು ಉತ್ಸುಕಳಾಗಿದ್ದಂತಹ ಸತಿಯು ತನ್ನ ಸಂಗಾತಿಯಾದ ಶಿವನನ್ನು ತನ್ನೊಂದಿಗೆ ಸ್ಥಳಕ್ಕೆ ಬರುವಂತೆ ಒತ್ತಾಯಿಸ್ತಾಳೆ. ಭಗವಾನ್ ಶಿವನು ಮತ್ತು ಸತಿ ಇಬ್ಬರು ಕೂಡ ಆ ಯಜ್ಞವನ್ನು ಆಯೋಜಿಸಿದ ಸ್ಥಳಕ್ಕೆ ತಲುಪುತ್ತಾರೆ. ಯಜ್ಞದಲ್ಲಿ ಹಾಜರಿದ್ದ ಎಲ್ಲ ಅತಿಥಿಗಳ ಮುಂದೆ ರಾಜ ದಕ್ಷನು ಶಿವನನ್ನು ಅವಮಾನಿಸಿದ ಕಾರಣ ಸತಿಯ ಸಂತೋಷವು ಅಲ್ಪಕಾಲಿಕವಾಗುತ್ತೆ. ಸತಿಯು ತನ್ನ ಸಂಗಾತಿಯಾದಂತಹ ಶಿವನಿಗೆ ಆದಂತಹ ಅವಮಾನವನ್ನು ಸಹಿಸಲಾರದೆ ಅದೇ ಯಜ್ಞದ ಅಗ್ನಿ ಕುಂಡದಲ್ಲಿ ತನ್ನನ್ನು ತಾನೇ ಒಪ್ಪಿಸಿಕೊಳ್ತಾಳೆ. ಸತಿ ಹಿಮವಂತನ ಮಗಳಾಗಿ ಪುನರ್ಜನ್ಮವನ್ನು ಕೂಡ ಪಡಿತಾಳೆ ಮತ್ತು ಹಿಮವತಿ ಅಂದರೆ ಪಾರ್ವತಿ ಎಂದು ಹೆಸರನ್ನು ಇಡಲಾಗುತ್ತೆ.
ತನ್ನ ಹಿಂದಿನ ಜನ್ಮದಂತೆಯೇ ಅವಳು ಬೆಳೆದ ನಂತರ ಈ ಪುನರ್ಜನ್ಮದಲ್ಲೂ ಕೂಡ ಅವಳು ಶೈಲಪುತ್ರಿಯ ರೂಪದಲ್ಲಿ ಶಿವನ ಕೈಯನ್ನು ಹಿಡಿತಾಳೆ. ಇದು ಶೈಲಪುತ್ರಿಯ ಜನನದ ಕಥೆಯಾಗಿತ್ತು. ಹಾಗಿದ್ರೆ ನಾಳೆ ಶೈಲಪುತ್ರಿಯ ಆರಾಧನೆಯನ್ನು ಈ ರೀತಿಯಾಗಿ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಹಾಗೆ ದೇವಿಯ ಸ್ತುತಿಯನ್ನು ಪಠಣೆಯನ್ನು ಮಾಡಿ, ಜೊತೆಗೆ ತಪ್ಪದೇ ಶೈಲಪುತ್ರಿಯ ಅವತಾರದ ಕಥೆಯನ್ನು ಕೂಡ ಕೇಳಿ. ಹಾಗೆ ಬಹಳಷ್ಟು ಜನ ಕೇಳ್ತೀರಾ ದುರ್ಗಾ ಸಪ್ತಶತಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ. ಮತ್ತು ದುರ್ಗಾ ಸಪ್ತಶತಿ ಅನ್ನೋದು ಅಷ್ಟು ಸುಲಭದ ಒಂದು ಸ್ತೋತ್ರ ಅಲ್ಲ. ಹಾಗಾಗಿ ನೀವು ಗುರುಮುಖೇನವಾಗಿ ಅಥವಾ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಸರಿಯಾದ ಉಚ್ಚಾರಣೆಯಲ್ಲಿ ನೀವು ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡ್ತೀವಿ ಅಂತಂದರೆ ಮಾತ್ರ ದುರ್ಗಾ ಸಪ್ತಶತಿಯನ್ನು ಪಾರಾಯಣವನ್ನು ಮಾಡಿ. ಅಥವಾ ನಿಮಗೆ ಉಚ್ಚಾರಣೆ ಸರಿ ಬರಲಿಲ್ಲ ಅಂದರೆ ದಯವಿಟ್ಟು ದುರ್ಗಾ ಸಪ್ತಶತಿಯನ್ನು ಓದೋಕ್ಕೆ ಹೋಗಬೇಡಿ. ಬದಲಾಗಿ ನೀವು ಒಂದು ವಿಡಿಯೋದಲ್ಲಿ ಆಗಿರ್ಬೋದು ಅಥವಾ ಆಡಿಯೋ ಮೂಲಕ ಕೇಳಬಹುದು. ಹಾಗೆ ದೇವಿ ಪುರಾಣದ ಕತೆಗಳನ್ನು ಅಥವಾ ದೇವಿ ಮಹಾತ್ಮೆ ಅಂತ ಹೇಳಿ ಕತೆಗಳನ್ನು ಕೂಡ ನೀವು ಓದಬಹುದು. ಈ ರೀತಿಯಾಗಿ ಮಾಡಬಹುದು. ಅಥವಾ ನೀವು ದುರ್ಗಾ ಸಪ್ತಶತಿಯನ್ನು ನಾನು ಓದ್ತೀನಿ ಅಂದರೆ ತಪ್ಪದೇ ಒಂದು ಉಚ್ಚಾರ ಸರಿಯಾಗಿ ನೀವು ನೋಡಿಕೊಂಡು ಗುರುಮುಖೇನ ಒಂದು ಸಂಕಲ್ಪವನ್ನು ತೆಗೆದುಕೊಂಡು ಅಥವಾ ನೀವೇ ಮನೆಯಲ್ಲಿ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಉಚ್ಚಾರಣೆ ಸರಿಯಾಗಿ ಒಂದು ನೀವು ಹೇಳಿಕೊಂಡು ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಆದರೆ ಅದ್ಭುತವಾದಂಥ ಒಂದು ಫಲವೂ ಕೂಡ ಖಂಡಿತವಾಗ್ಲೂ ಸಿಗುತ್ತೆ. ಆದರೆ ತಪ್ಪು ತಪ್ಪಾಗಿ ಹೇಳೋಕೆ ಹೋಗಬೇಡಿ. ಇನ್ನು ಶೈಲಪುತ್ರಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ನಾಳೆ ಅರ್ಚನೆ ಕುಂಕುಮಾರ್ಚನೆಯನ್ನು ಮಾಡೋರು, ನಾನು ಈ ವಿಡಿಯೋ ಕೆಳಗಡೆ ಅಷ್ಟೋತ್ತರವನ್ನು ಕೂಡ ಹಾಕಿರ್ತೀನಿ. ಶೈಲಪುತ್ರಿಯ ಅಷ್ಟೋತ್ತರವನ್ನು ಓದ್ಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ನಾಳೆ ಈ ವಿಡಿಯೋದಲ್ಲಿ ತಿಳಿಸಿದಂಥ ಯಾವುದೇ ಶ್ಲೋಕ, ಸ್ತೋತ್ರ ಮತ್ತು ಕವಚ ಎಲ್ಲವನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಹಾಗೆ ತಪ್ಪದೆ ವ್ರತಕಥೆಯನ್ನು ಕೂಡ ಕೇಳಬಹುದು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.